ಐದು ಸಾವಿರ ಜನಗಳ ಮ- ನೌಕರರು ಕೆಲಸ ಮಾಡ್ತಿದ್ದೀವಿ. ನಮಗೆ ಐದು ತಿಂಗಳಿಂದ ವೇತನ ಪಾವತಿ ಆಗಿಲ್ಲ. ಮಗುವಿಗೆ ಹಾಲು ಹಾಲಿಂದ ಹಿಡಿದು ಎಲ್ಲ ಪ್ರತಿಯೊಂದು ನಮ್ಗೆ ಮನೆ ನಿರ್ವಹಣೆ ಮಾಡೋ ಕೆಲಸ ಭಾಳ ಕಷ್ಟ ಆಗ್ತಿದೆ ನಮ್ಗೆ. ಸರ್ಕಾರದಿಂದ ನಾವು ನಿಮಗೆ ಕೇಳ್ಕೊಳೋದು ಇಷ್ಟೇ, ನಮ್ಗೆ ಟೈಮ್ ಸರಿಯಾಗಿ ನಮ್ಗೆ ವೇತನ ಪಾವತಿ ಮಾಡಿದರೆ ನಾವು ನಮ್ಮ ಕುಟುಂಬ ಮತ್ತು ನಮ್ಮ ಜೀವನ ಎಲ್ಲನೂ ಸುಗಮವಾಗಿ ಸಾಗಿಸ್ತೀವಂತ ನಿಮ್ಮನ್ನು ತುಂಬ ಕಳಕಳಿಯಿಂದ ವಿನಂತಿಸಿಕೊಳ್ತೀವಿ. ಐದು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಸರ್. ನಮಗೆ ಭಾಳ ಕಷ್ಟ ಆಗ್ತಿದೆ ಸರ್. ಮಗು ಈಗಾಯ್ತು ಎಲ್ಲ ನಮ್ಗೆ ಇಷ್ಟು ಜನ ನೌಕರ ಸಿಬ್ಬಂದಿಗಳು ಭಾಳ ಕುಟುಂಬದಲ್ಲಿ ಭಾಳ ಭಾಳ ತುಂಬ ಇದೀವಿ ಸರ್.
ಭಾಳ ಮಳೆ ನೌಕರ ಭಾಳ
ಮಹಿಳೆಯರ ನೌಕರರು ತುಂಬ ಇದೀವಿ ಸರ್. ಹಾಗಾಗಿ ನಮಗೆ ನಿಮ್ಮ ಸರ್ಕಾರಕ್ಕೆ ನಾವು ವಿನಂತಿಸ್ಕೊಳ್ತೀವಿ, ನಮ್ಗೆ ಸರ್ ವೇತನ ಪಾವತಿ ಮಾಡ್ರಿ ಅಂತ ಹೇಳಿ.
ತಿಂಗಳಿಂದ ವೇತನ ಪಾವತಿ ಆಗಿಲ್ಲ. ವೇತನ ಬರಲಾರದ ಕಾರಣ ನಮಗೆ ಪ್ರತಿ ತಿಂಗಳು ಇ ಎಮ್ ಐ ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಇದೆ. ಆಮೇಲೆ ಜೀವನ ನಡ್ಸೋಕ್ಕೂ ಕಷ್ಟ ಆಗುತ್ತೆ. ನಾವು ಕೆಲಸ ಮಾಡೋದೇ ಅದಕ್ಕೋಸ್ಕರನೇ, ಜೀವ ಮನೆತನ ನಡ್ಸೋಕ್ಕೋಸ್ಕರ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರನೇ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ವೇತನ ಇಲ್ಲ ಅಂದ್ರೆ ತುಂಬ ಕಷ್ಟ ಆಗುತ್ತೆ. ಆದಷ್ಟು ಬೇಗನೆ ವೇತನ ಮಾಡಿ ಅಂತೇಳಿ ಎಲ್ಲ ಜಿಲ್ಲಾ ಪಂಚಾಯತ್, ರಾಜ್ಯ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ. ಇವತ್ತಿನವರೆಗೂ ಇನ್ನೂ ಪಾವತಿ ಮಾಡ್ತಾ ಇಲ್ಲ. ಆದಷ್ಟು ಇದೊಂದು ಹೋರಾಟದಿಂದ ನಮಗೆ ವೇತನ ಪಾವತಿ ಮಾಡಿ, ಆಮೇಲೆ ನಮಗೆ ಯಾವುದೇ ರೀತಿ ಸೈಟಲ್ಲಿ ಹೋದಾಗ ಸೌಲಭ್ಯಗಳನ್ನು ಇಲ್ಲಿ ಇದುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ. ಸೌ ಸೌಲಭ್ಯಗಳನ್ನು ಗ್ರಾಮ ಕಾಯಕ ಮಿತ್ರ, ಬಿ ಎಫ್ ಟಿ ಅವರು ಎಲ್ಲ ಕೆಲ ಕೆಲಸ ನರೇಗಾ ಯೋಜನೆಯಲ್ಲಿ ಎಲ್ಲ ನಾವು ಹೊರಗುತ್ತಿಗರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂದಮೇಲೆ ಅವ್ರಿಗೆ ಯಾವುದೇ ಒಂದು ಸೌಲಭ್ಯ ಇರೋದ ಕಾರಣ ಅದಕ್ಕೋಸ್ಕರ ಆರೋಗ್ಯ ವಿಮೆ, ಆಮೇಲೆ ನಮಗೆ ಸೇವಾ ಭದ್ರತೆ ಒದಗಿಸ್ಕೊಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ನಮ್ಮ ಹೆಸರು ವೆಂಕಮ್ಮ ಅಂತೇಳಿ, ಕಲ್ತವ್ರಗಿರಿ ಜಿ ಕೆ.